ಲಕ್ಷಣ ಅಂತ ಒಂದು ಸಕ್ಸಸ್ಫುಲ್ ಸೀರಿಯಲ್ ಕೊಟ್ಟ ಮೇಲೆ ಗೌರಿ ಮೂಲಕ ಬರ್ತಾ ಇದ್ದೀರಾ. ಆದರೆ ಒಂದು ಬೇಜಾರು ಏನಂದರೆ ಪ್ರೊಡ್ಯೂಸರ್ ಆಗಿ ಬರ್ತಾ ಇದ್ದೀರಾ. ಸೊ ಬೇಜಾರು ಅಂದರೆ ಎಷ್ಟೋ ಜನ ನಿಮಗೆ ಫ್ಯಾನ್ಸ್ ಇದ್ದಾರೆ, ನಟನಾಗಿ ನಿಮ್ಮನ್ನು ತುಂಬ ಜನ ಇಷ್ಟಪಡೋರು ಇದ್ದಾರೆ, ಅದರಲ್ಲೂ ಫೀಮೇಲ್ ಫ್ಯಾನ್ಸ್ ಜಾಸ್ತಿ ನಿಮಗೆ. ಸೊ ಹಾಗಾಗಿ ಈ ಕತೆ ಬಗ್ಗೆ ಮತ್ತು ನಿರ್ಮಾಪ ನಿರ್ಮಾಪಕನಾಗಿ ಬರ್ತಿರೋದ್ರ ಬಗ್ಗೆ ಏನು ಹೇಳ್ತೀರಾ?
ನಿರ್ಮಾಪಕನಾಗಿ ಇದು ನನ್ನ ಮೂರನೇ ಪ್ರಾಜೆಕ್ಟು, ಲಕ್ಷಣ, ಗೃಹ ಪ್ರವೇಶ, ಶ್ರೀಗೌರಿ. ಅಂದರೆ ಯಾಕೆ ಇದರಲ್ಲಿ ಆ್ಯಕ್ಟ್ ಮಾಡ್ತಿಲ್ಲ ಅಂತ ಎಲ್ಲರೂ ಏನಕ್ಕೆ ನೀವು ಇದನ್ನು ಇಲ್ಲ ಇಲ್ಲ ಅನ್ನೋದು ಪ್ರಶ್ನೆ ಏನಕ್ಕೆ ಅಂದರೆ, ಸಿ ಬೇಸಿಕ್ಲಿ ಲಕ್ಷಣ ಮುಗಿದ ಮರುದಿನನೇ ಶ್ರೀಗೌರಿ ತಗೊಂಡೆ. ಬಟ್ ಲಕ್ಷಣದಲ್ಲಿ ಭೂಪತಿಯಾಗಿ ಬರೋದಕ್ಕೆ ನಾನು ಸೂಕ್ತ ಅಂತ ಪರಮ್ ಸರ್ಗೂ ಅನಿಸಿತ್ತು, ಎಲ್ರಿಗೂ ಅನಿಸಿತ್ತು, ನನಗೂ ಅನಿಸಿತ್ತು. ಬಟ್ ಗೌರಿ ಶ್ರೀ ಗೌರಿಯಲ್ಲಿ ಅಪ್ಪುವಾಗಿ ನಾನು ಬರಬೇಕು ಅಂತ ಅಂದಾಗ, ಆ ಕತೆ ಕೇಳಿದಾಗ, ಆ ಕ್ಯಾರೆಕ್ಟ್ರು ಅಂತ ಬಂದಾಗ ನಾನಲ್ಲ ಅದಕ್ಕೆ ಸೂಕ್ತ. ಇವತ್ತು ಯಾರು ಕಾರ್ತಿಕ್ ಇದ್ದಾರೋ, ಅಪ್ಪುವಾಗಿ ಯಾರು ನಿಮ್ಮ ಮುಂದೆ ಕಂಡಿದ್ದಾರೋ ಅವರೇ ಅದಕ್ಕೆ ಸೂಕ್ತ. So I feel he is better than me ಅಂತ ನನಗನ್ಸುತ್ತೆ. ಯಾಕಂದರೆ ಆ ಕ್ಯಾರೆಕ್ಟ್ರಿಗೆ ಅವರೇ ಬೇಕು, ಅಂದರೆ ನನಗಿಂತ ಚೆನ್ನಾಗಿ ಅವರೇ ಪೊಟ್ರೆ ಮಾಡ್ಬೋದು ಆ ಕ್ಯಾರೆಕ್ಟ್ರು ಅಂತ ಅನ್ನಿಸ್ತು. ಅವರು ಅವರ ಒಂದು ಹಾವಭಾವದಲ್ಲೇ ಆ ಕ್ಯಾರೆಕ್ಟ್ರು ಆಗೋಗುತ್ತೆ. So I am happy with that.
So ಇನ್ನು ಪ್ರೋಮೋಗಳು ತುಂಬ ಅದ್ಭುತವಾಗಿ ಬಂದಿದೆ, ಜನ ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ ಪ್ರೋಮೋ ನೋಡಿ. ಯಾವ ಸಿನಿಮಾಗಿಂತ ಕಮ್ಮಿ ಇಲ್ಲ ಪ್ರೋಮೋಗಳು. ಸೊ ಅದ್ರ ವರ್ಕ್ ಬಗ್ಗೆ, ಯಾಕಂದರೆ ತೆರೆ ಹಿಂದೆ ನಾವು ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ, ತೆರೆ ಹಿಂದೆ ಹಾರ್ಡ್ ವರ್ಕ್ ಕೂಡ ಅದೇ ಥರ ಇರುತ್ತೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ?
Definitely J D ಅವರು ಅದನ್ನು ಡೈರೆಕ್ಟ್ ಮಾಡಿದ್ದು. J D sir, Prashanth sir ಮತ್ತು ಜಯ ಹಾಗೂ ಎಲ್ಲರೂ ಕೆಲಸ ಮಾಡಿದ್ದಾರೆ. ಡಿ ಒ ಪಿ ಬಂದು William sir. So William sir ಇರೋದ್ರಿಂದನೇ ಆ ಒಂದು ಮ್ಯಾಜಿಕಲ್ ಶಾಟ್ ಸಿಕ್ಕಿದ್ದು ನಮಗೆ. ಇಲ್ಲಾಂದಿದ್ರೆ ನಮ್ಗೆ ಅಂಥ ಬ್ಯೂಟಿನೇ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಕೆಲಸ ಮಾಡಿದ್ದೀವಿ. ಸಚೇತ್, ಶಶಿ ಸರ್, ಶ್ರವಂತ್ ಎಲ್ಲರೂ ಇದರಲ್ಲಿ ತುಂಬಾ ಕೆಲಸ ಮಾಡಿದ್ದೀವಿ. ನಾ ನಮ್ಮ ಟೀಮು, ಚಾನಲ್ಲು ಎಲ್ಲರೂ ಕೆಲಸ ಮಾಡಿದ್ದೀವಿ. ಕೆಲಸ ಅಷ್ಟು ಮಾಡಿರೋದ್ರಿಂದನೇ ಇವತ್ತು ನೀವು ಅಷ್ಟು ಅದನ್ನು ಖುಷಿಪಟ್ಟು ಸ್ವೀಕರಿಸಿದ್ದೀರ. ಆ ಸ್ವೀಕಾರನೇ ನಮಗೆ ಪ್ರತಿಫಲ ನಮಗೆ. ಸೊ ಅದು ಖುಷಿಯಾಗುತ್ತೆ. ಅಂದರೆ ನಾವು ಏನವತ್ತು ಅಂದರೆ ಒಂದು ನಾವು ಇದನ್ನು ಟೋಟಲಿ ಐದು ದಿನ ಶೂಟ್ ಮಾಡಿ ಐದು ದಿನ ನಡೆದಿದ್ದದು. ಸೊ ಆ ಐದು ದಿನ ಹಗಲು ರಾತ್ರಿ ಅಂತ ನಿದ್ದೆನೂ ಮಾಡದೆ ಏನೇನು ಕೆಲಸ ಮಾಡಿದ್ರು ಯಾರ್ಯಾರು, ಅವ್ರಿಗೆಲ್ಲರಿಗೂ ಇವತ್ತು ಪ್ರತಿಫಲ ಏನು ಅಂದರೆ ನೀವು ಇದನ್ನು ಇಷ್ಟು ಖುಷಿ ಕೊಟ್ಟು ಇಷ್ಟು ವೈರಲ್ ಮಾಡಿರೋದೆ, ಅಂದರೆ ಆ ಕೆಲಸಕ್ಕೆ ಒಂದು ಶಬಾಷ್ ಹೇಳಿರೋದೇ ನಮ್ಗೆ ಅದೇ ಖುಷಿ.
ಎಸ್, ಬೇಸಿಕಲಿ ಇವಾಗ ಇತ್ತೀಚಿನ ವರ್ಷಗಳಲ್ಲಿ ಸ್ವಲ್ಪ ಊರ್ ಬದಿಯ ಕತೆಗಳು ತುಂಬ ವರ್ಕ್ ಆಗ್ತಾ ಇದೆ. ಲೈಕ್ ಕಾಂತಾರ ಇರಬಹುದು ಅಥವಾ ಯಾವುದೇ ಒಂದು ದೈವ ಇರ್ಬೋದು, ಕಂಬಳ ಇರ್ಬೋದು ಅಂತ ಸಿನಿಮಾಗಳ ರೂಪದಲ್ಲಿ ನಾವು ಆನ್ ಸ್ಕ್ರೀನ್ ನಾವು ಬೆಳ್ಳಿ ತೆರೆಯಲ್ಲಿ ನೋಡ್ತಾ ಇದ್ವಿ. ಬಟ್ ಸೀರಿಯಲ್ ಅಂತ ಬಂದಾಗ ಇದು ಫಸ್ಟ್ ಟೈಮ್ ನಾವು ಶ್ರೀಗೌರಿ ಮೂಲಕ ನೋಡ್ತಾ ಇರೋದು. ಕಾಂತಾರದಿಂದ ಇನ್ಸ್ಪೈರ್ ಆಗಿ ಏನಾದರೂ ಮಾಡ್ತಾ ಇರೋದಾ? ಲಿಂಕ್ ಇದೆಯಾ?
ಇಲ್ಲ, ಡೆಫಿನೆಟ್ಲಿ not.
ಕಾಂತಾರ ಅಂತ ಬಂದಾಗ ಜನ ಅಂದರೆ ಸಿ ಕಾಂತಾರನು ಒಂದು ಕರಾವಳಿಯ ಕತೆ, ಅಂದರೆ ಅದೊಂದು ನಮ್ಮದು ಒಂದು ಕರಾವಳಿ ಕತೆ. ಕರಾವಳಿ ಅಂತ ಬಂದಾಗ ಆ ಜಾಗದಲ್ಲಿ ಏನೇನಿದೆ ಅದನ್ನು ಖಂಡಿತವಾಗ್ಲೂ ತರಲೇಬೇಕು. ನೇಟಿವಿಟಿ ಅಂತ ಬಂದಾಗ ಕಂಬಳ ಅದರಲ್ಲಿ ಮುಖ್ಯ. ನಮ್ಮನ್ನು ಕಾಂತಾರಕ್ಕೆ ಹೋಲಿಸ್ತಿದ್ದೀರಾ, ಅದಕ್ಕೆ ತುಂಬಾ ಖುಷಿ, ಯಾಕಂದರೆ ಅಂಥ ದೊಡ್ಡ ಪ್ರಾಜೆಕ್ಟಿಗೆ ನಮಗೂ ಹೋಲಿಸ್ತಾ ಇದ್ದೀರಾ. ಬಟ್ ಟು ಬಿ ಆನೆಸ್ಟ್ ಕಾಂತಾರಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಇದರಲ್ಲಿ ದೈವ ಇಲ್ಲ, ಅಂದರೆ ಪಂಜುರ್ಲಿ ಕತೆ ಆ ಥರದ್ದು ಏನೂ ಇಲ್ಲ, ಆ ದೇವ್ರ ಬಗ್ಗೆ ಏನೂ ಇಲ್ಲ. ಕರಾವಳಿಗೆ ಅಂತ ಬಂದಾಗ ಕರಾವಳಿಗೆ ದೈವ ಇದೆ, ಅಲ್ಲಿನ ಒಂದು ನೇಟಿವಿಟಿ ಇದೆ, ಅದೆಲ್ಲ ಇದೆ. ಬಟ್ ನಾವು ಇಲ್ಲೆಲ್ಲೂ ಆ ಥರದ್ದೇನೂ ಇಟ್ಕೊಂಡಿಲ್ಲ. ಅಂದರೆ ಒಂದು ಸ್ಟಿಕ್ ಆನ್ ಆಗಿ ಪಂಜುರ್ಲಿ ಆ ದೇವ್ರ ಬಗ್ಗೆನೇ ಏನೋ ಒಂದು ಇಟ್ಕೊಂಡು ನಾವು ಹೋಗಿಲ್ಲ. ಸೊ ಕಾಂತಾರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬೇಸಿಕ್ಲಿ ಇದು ಒಂದು ಕರಾವಳಿಯ ಕತೆ, ಅಂದರೆ ಒಂದು ಮಂಗಳೂರು ಬ್ಯಾಕ್ ಡ್ರಾಪಲ್ಲಿ ನಡೆಯುವಂಥ ಕತೆ. ಮಂಗಳೂರು ಅಂತ ಬಂದ ಮೇಲೆ ಕಂಬಳ ಮಾಡದೇ ಇದ್ದರೆ ಏನು ಚಂದ, ಅಲ್ಲಿಗೆ ಹೋದ ಮೇಲೆ ಕಂಬಳ ತೋರಿಸದೇ ಇದ್ದರೆ ಏನು ಚಂದ. ಸೊ ಹಾಗಾಗಿ and that was a challenge to us. ಅಂದರೆ ಒಂದು ಟೆಲಿವಿಷನ್ಗೆ ಫಸ್ಟ್ ಟೈಮ್ ಕಂಬಳ ತರಬೇಕು ಅನ್ನೋದು ತುಂಬಾ ತುಂಬಾ ಯೋಚನೆ ಮಾಡ್ತಂದಂಥದ್ದು. ಆ್ಯಂಡ್ ಇದು ಎಲ್ಲೋ ಒಂದು ಪ್ರೋಮೋಗೋಸ್ಕರ ನಾವು ಕಂಬಳ ಅಂತಂದಿಲ್ಲ, ನಾವು ಈ ಕಥೆಯಲ್ಲೇ ಕಂಬಳನ ಇನ್ಕ್ಲೂಡ್ ಮಾಡಿದ್ದೀವಿ. ಅಂದರೆ ಕಥೆಯಲ್ಲೇ ಒಂದು ನಡೆಯುವಂಥ ಕ ಒಂದು ಜ ಒಂದು ತಿರುವುದು, ಅಂದರೆ ಏನಕ್ಕೆ ಕಂಬಳ ನಡೆಯುತ್ತೆ, ಎರಡು ಮನೆತನ ಇದೆ, ಆ ಮನೆತನದ್ದು ಆ ಇಡೀ ಜಾಗದ್ದು ಉಸ್ತುವಾರಿ ನೋಡ್ಕೊಳ್ಳೋದಕ್ಕೋಸ್ಕರ ಕಂಬಳ ಮಾಡ್ತಾರೆ. ಕಂಬಳಲ್ಲಿ ಗೆಲ್ಲೋರು ಗೆಲ್ಲೋರಿಂದ ಯಾರು ಗೆಲ್ತಾರೆ ಅವರು ಆ ಇಡೀ ಜಾಗನ ನೋಡ್ಕೊತಾರೆ, ಹಾಗಾಗಿ ನಡೆಯುವಂಥ ಕಂಬಳ ಇದು.
ಎಸ್, ಇನ್ನೊಂದು ಕಾಂತಾರ ಸಿನಿಮಾದಲ್ಲಿ ದೈವ ದೈವ ಅನ್ನೋದು ಮೇನ್ ಎಲಿಮೆಂಟ್, ಬಟ್ ಅದರಲ್ಲಿ ಕಂಬಳ ಕೂಡ ಅಷ್ಟೇ ಹೈಲೈಟ್ ಮಾಡಿ ತೋರಿಸಿದ್ದಾರೆ. ಎಲ್ಲೋ ಒಂದು ತಕ್ಷಣ ಆ ಸಿನಿಮಾದ ಕಂಬಳ ಒಂದು ಪಾರ್ಟ್ ನೋಡಿದ ತಕ್ಷಣ ನಮಗೆ ನಿಮ್ಮ ಸೀರಿಯಲ್ ನೋಡಿದಾಗ ನಮ್ಗೆ ಅದೇ ನೆನಪಾಗುತ್ತೆ. ಅಷ್ಟು ಮಟ್ಟಿಗೆ ಆ ಹಾರ್ಡ್ ವರ್ಕ್ ಕಾಣಿಸ್ತಾ ಇದೆ. ಯಾಕಂದರೆ ಅದನ್ನು ಔಟ್ಪುಟ್ ತೆಗೆಸ್ಬೇಕು ಅಂದರೆ ತುಂಬ ದಿನಗಳ ಶ್ರಮ. ನೀವು ಹೇಳಿದರೆ ಐದು ದಿನಗಳು ಅಂತ, ಎಷ್ಟು ಕಷ್ಟ ಆಯಿತು ಸರ್, ಎಷ್ಟು ಚಾಲೆಂಜ್ ಅನಿಸ್ತು?
ಡೆಫಿನೆಟ್ಲಿ ಚಾಲೆಂಜಿಂಗ್ ಇತ್ತು. ಯಾಕಂದರೆ ಫಸ್ಟ್ ಚಾಲೆಂಜ್ ಬರೋದು ಆ ಕಂಬಳ ಓಡಿಸೋರಿಗೆ, ಬೇಸಿಕ್ಲಿ ಕಾರ್ತಿಕ್ಗೆ. ಕಾರ್ತಿಕ್ ಏನಿಲ್ಲ ಅಂದರೂ ಒಂದು ಹದಿನೈದು ದಿನ ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾವೆಲ್ಲ ಏನು ಮಾಡಿದ್ವಿ, ನಾವು ತೆರೆ ಹಿಂದೆ ಮಾಡಿದ್ವಿ, ತೆರೆ ಮುಂದೆ ಮಾಡಿದಂಥ ಕೆಲಸ ಅವ್ರದ್ದು ಇದೆ. ಕಾರ್ತಿಕ್ಕು ಅದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ. ಅಂದರೆ ಏಟ್ ತಿಂದಿದ್ದಾರೆ, ಕಾಲಿಗೆ ಏಟಾಗಿದೆ, ಕೈಗೆ ಏಟಾಗಿದೆ. ಅಂದರೆ ಕಂಬಳ ಓಡಿಸೋದು ತುಂಬ ಸುಲಭ ಅಲ್ಲ, ಆ ಗದ್ದೆಲಿ ನಡೆಯೋದೇ ಕಷ್ಟ ಇದೆ, ಇನ್ನು ಕಂಬಳ ಓಡಿಸೋದು ತುಂಬಾ ಕಷ್ಟ. ಸೊ ಅದನ್ನು ಅವ್ರು ಮಾಡಿದ್ದಾರೆ ಆ್ಯಂಡ್ ಅದು ಅದ್ಭುತವಾಗಿ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ಎಲ್ಲರ ಶ್ರಮ ಜಾಸ್ತಿ ಇದೆ ಅದರಲ್ಲಿ. ಆ್ಯಂಡ್ ಹೇಳಿದ್ನಲ್ಲ, ನಮಗೆ ಈ ಕತೆ ಅಂತ ಹುಟ್ಟಿದಾಗ, ಶ್ರೀಗೌರಿ ಅನ್ನೋ ಕತೆ ಹುಟ್ಟಿದಾಗಲೇ ಮೊದಲನೇ ಥಾಟ್ ಇದ್ದಿದ್ದೆ ಕಂಬಳ ತರಬೇಕು ಅಂತ, ಟೆಲಿವಿಷನ್ಗೆ ಕಂಬಳ ತರಬೇಕು ಅಂತ. ಅದನ್ನು ಮಾಡೋದಕ್ಕೆ ಎಲ್ಲರೂ ಪ್ರಯತ್ನ ಪಟ್ಟು ಇವತ್ತು ನೀವು ಕಾಂತಾರಕ್ಕೆ ಹೋಲಿಸ್ತಿದ್ದೀರಾ ಅಂದರೆ ಓಕೆ, ಅದರಷ್ಟು ಮಾಡಿದೀವೋ ಇಲ್ವೋ ನಮಗೆ ಗೊತ್ತಿಲ್ಲ, ಖುಷಿ ಇದೆ, ಒಂದು ಲೆವೆಲ್ಗೆ ಮಾಡಿದ್ದೀವಿ ಅನ್ನೋ ಖುಷಿ ಇದೆ.
ಎಸ್, ಇದರಲ್ಲಿ ಶ್ರೀ ಗೌರಿ ಅನ್ನೋ ಸೀರಿಯಲಲ್ಲಿ ಗೌರಿ ಪಾತ್ರಕ್ಕೆ ಅಮೂಲ್ಯ ಅವರೇ, ಅಪ್ಪು ಪಾತ್ರಕ್ಕೆ kartik attavara ಅವರೇ ಅಂತ ಹೆಂಗೆ ಸೆಲೆಕ್ಷನ್ ಆಯಿತು? ಯಾಕೆ ಇವ್ರು ಸೂಕ್ತ ಅಂತ ಅನಿಸ್ತು?
ಸಿ, ಶ್ರೀ ಗೌರಿ ಅನ್ನೋದು ಅಂದರೆ ಒಂದು ಮನೆ ಹೆಸರು, ಮನೆ ಮಗಳ ಹೆಸರು. ಅಂದರೆ ನಮಗೆ ಆ ಕ್ಯಾರೆಕ್ಟ್ರು ಹಾಗೆ, ಅಂದರೆ ಒಂದು ಮನೆ ಮಗಳಾಗಬೇಕು ಅವಳು. ಹಾಗಾಗಿ ಅಮೂಲ್ಯ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಅವರ ಅವರ ಒಂದು ಜನಕ್ಕೆ ಅವರ ಅವ್ರ ಜೊತೆ ಜನಕ್ಕೂ ಅವ್ರಿಗೂ ತುಂಬಾ ನಂಟಿದೆ. ಇದು ಗೊತ್ತಿರೋದೆ, ಅಂದರೆ ಬಿಗ್ ಬಾಸಿಂದನೂ ನೋಡ್ಕೊಂಬಂದಿದ್ದೀವಿ. ಅಂದರೆ ಅವ್ರು ಬೇಗ ಜನಕ್ಕೆ ಹತ್ತಿರ ಆಗೋಗ್ತಾರೆ. ನಮ್ಮ ಪಾತ್ರನೂ ಹಾಗೇ ಇದ್ದಿದ್ದು. ಸೊ ಹಾಗಾಗಿ ಅಮೂಲ್ಯ ಆ್ಯಂಡ್ ಮೋರ್ ಓವರ್ ಆ ಕ್ಯಾರೆಕ್ಟ್ರಿಗೆ ನಮಗೊಂದು ಫೇಸೇ ಬೇಕು ಅಂತ ಯೋಚನೆ ಮಾಡಿದ್ವಿ. ಸೊ it is ಅಮೂಲ್ಯ ಅಂತ ಥಾಟ್ ತೊಗೊಂಡಾಗ ಅಮೂಲ್ಯ ಅಂತ ಬಂದರು. ಅದಾದಮೇಲೆ ಕಾರ್ತಿಕ್ ಹೇಳಿದ್ನಲ್ಲ, ಆ ಕ್ಯಾರೆಕ್ಟರ್ಗೆ ಅವ್ರು ತುಂಬಾ ಸೂಕ್ತರು. ಸೊ ಹಾಗಾಗಿ ಕಾರ್ತಿಕ್.
ಎಸ್, ಇದು ಇಡೀ ಸೀರಿಯಲ್ಲು ಫುಲ್ ಕಂಬಳದ ಸುತ್ತಾನೇ ಸುತ್ತುತ್ತಾ ಅಥವಾ ಬರೀ ಹಳ್ಳಿ ವರ್ಷನು ಮತ್ತು ಸಿಟಿ ವರ್ಷನೂ ಇದೆಯಾ ಹೇಗೆ ಅಂತ?
ಎಸ್, ಅಂದರೆ ಈಗ ಕರಾವಳಿ ಅಂತ ಬಂದಾಗ ಇವಾಗ ನಿಮಗೆ ಕುಂದಾಪುರ ಕುಂದಾಪುರ ಇದು ಕುಂದಾಪುರದಲ್ಲಿ ನಾವು ಶೂಟ್ ಮಾಡ್ತಾ ಇದ್ದೀವಿ. ಕುಂದಾಪುರದ ಒಂದು ಬ್ಯಾಕ್ ಡ್ರಾಪಲ್ಲಿ ಇದೆ. ಸೊ ಹಾಗಾಗಿ ಅಂದರೆ ಬರೀ ಹಳ್ಳಿ ಅಂತ ಇರಲ್ಲ, ಸಿಟಿಲೂ ಇದೆ. ನಮ್ಮ ನಮ್ಮ ಗೌರಿ ಕಾಲೇಜಿಗೆ ಹೋಗ್ತಾಳೆ. ಸೊ ಆ ಪೋರ್ಷನ್ ಎಲ್ಲ ಸಿಟಿಲೇ ಮಾಡೋದು. ಸೊ ಇದು ಸಿಟಿ ಕಾಲೇಜ್ ಸಿಟಿ ಮತ್ತು ಹಳ್ಳಿ ಎರಡರ ನಡುವೆ ನಡೆಯುವಂಥ ಕತೆ. ನದಿ ಬ್ಯಾಕ್ ಡ್ರಾಪ್ ಇಟ್ಕೊಂಡಿದ್ದೀವಿ. ಹಾಗಾಗಿ ನಿಮಗೆ ಹಳ್ಳಿನೂ ಜಾಸ್ತಿ ಇರುತ್ತೆ, ಸಿಟಿನೂ ಇರುತ್ತೆ.
ಸೊ ಒಂದು ಇರುವೆ ಕೂಡ ಅವ್ರು ಬೇಜಾರು ಮಾಡಲ್ಲ ಈ ಗೌರಿ ಅನ್ನೋ ಕ್ಯಾರೆಕ್ಟರು, ಆದರೆ ಅವ್ರಿಗೆ ಯಾಕೆ ಗ್ರಹಣ ಅಂತ?
<laughs> ಸಿ, ಅದೇ ಅದೇ ಮುಖ್ಯ. ಅಂದರೆ ಅದನ್ನೇ ಹೇಳೋದಕ್ಕೆ ಹೊರಟಿದ್ದು ಮೊದಲನೇ ಪ್ರೋಮೋಲಿ ನಾವು ಹೇಳೋಕೆ ಹೊರಟಿದ್ದಿದ್ದೇ ಅದು. ಅಂದರೆ ಇಲ್ಲಿ ಒಂದು ಒಬ್ರಿಗೂ ಮೋಸ ಮಾಡದೇ ಇರೋವಂಥ ಹುಡುಗಿ, ಒಬ್ರಿಗೂ ಕಷ್ಟ ಕೊಡದೇ ಇರೋವಂಥ ಹುಡುಗಿ, ಯಾರಿಗೂ ಕೆಡುಕು ಬಯಸದೇ ಇರೋವಂಥ ಹುಡುಗಿಗೆ ರಾತ್ರಿ ಆದರೆ ಯಾಕೆ ಕಾಲಕ್ಕೆ ಕಟ್ಟಬೇಕು, ಆಕೆಗೆ ಯಾಕೆ ಗ್ರಹಣ ಅಂದರೆ ಇದೇ ಇದೇ ಒಂದು ಕ್ವೆಶ್ಚನ್ ಮಾರ್ಕ್ ಎಲ್ಲರಿಗೂ ಇರೋದು. ಸೊ ಅದನ್ನು ಯಾಕೆ ಅಂತ ನೀವು ಇಪ್ಪತ್ತೊಂಬತ್ತನೇ ತಾರೀಕು ನೋಡಬೇಕು, ಅವತ್ತೇ ನಿಮಗೆ ಗೊತ್ತಾಗತ್ತೆ ಏನಕ್ಕೆ ಈಕೆಗೆ ಏನಕ್ಕೆ ಕಾಲು ಕಟ್ತಾರೆ, ಯಾಕದು ಅಂತ. ಅದು ಈಗಲೇ ಹೇಳಿದ್ರೆ ಚೆನ್ನಾಗಿರಲ್ಲ.
ಎಸ್, ನಟನಾಗಿ ಸಿನಿಮಾ ಮಾಡಿದ್ದೀರಾ, ಸೀರಿಯಲ್ ಮಾಡಿದ್ದೀರಾ, ಪ್ರೊಡ್ಯೂಸರ್ ಆಗಿ ಕೂಡ ನೀವು ಆ ಲಕ್ ನಿಮ್ಗೆ ಹಿಡ್ದಿದೆ, ಕೈ ಹಿಡ್ದಿದೆ. ಬಟ್ ಸ್ಟಿಲ್ ನಿಮಗೆ ಅಂದರೆ ಪ್ರತಿ ಒಬ್ಬ ಕಲಾವಿದನಿಗೂ ಒಂದು ಸತಿ ಕ್ಯಾಮ್ರಾ ಮುಂದೆ ಬಂದೆ ಅಂದರೆ ಮತ್ತೆ ಅವರು ಹಿಂದೆ ಹೋಗೋಕ್ಕೆ ಇಷ್ಟಪಡಲ್ಲ. ಬಟ್ ಈಗ ಪ್ರೊಡ್ಯೂಸರ್ ಅನ್ನೋ ರೋಲು ಎಷ್ಟು ಕಷ್ಟ ಇದೆ, ಎಷ್ಟು ಚಾಲೆಂಜ್ ಇದೆ, ಯಾಕೆ ಇದನ್ನು ಚೂಸ್ ಮಾಡಬೇಕು ಅಂತ ಅನ್ನಿಸ್ತು?
ನನ್ನನ್ನು ನಾನು ಪ್ಯಾಷನೇಟ್ ಆಗಿ ಆ್ಯಕ್ಟರ್ ಆಗಬೇಕು ಅಂತ ಬಂದವನು, ಪ್ಯಾಷನ್ ಇಟ್ಕೊಂಡ್ಬಂದವನು ಆ್ಯಕ್ಟರ್ ಆಗಬೇಕು ಅಂತ. ಅದಾದಮೇಲೆ ನನ್ನನ್ನು ಅಂದರೆ ನಾನು ಇದು ಹಲವಾರು ಬಾರಿ ಹೇಳಿದ್ದೀನಿ ಎಷ್ಟೋ ಕಡೆ, ಮೋಹನ್ ಚಾಬ್ರಿಯಾ, ಅಂದರೆ ಆನಂದ್ ಆಡಿಯೋ ನಾ ಮೋಹನ್ ಚಾಬ್ರಿ ಅವರು ನನ್ನನ್ನು ಈ ಪ್ರೊಡ್ಯೂಸರ್ ಅನ್ನೋ ಒಂದು ಜಾಗಕ್ಕೆ ಕರ್ಕೊಂಡು ಹೋದವರು. ಅಂದರೆ ಗಾಂಧಾರಿ ಅನ್ನೋ ಧಾರಾವಾಹಿ ಅವರ ನಿರ್ಮಾಣದಲ್ಲಿ ಬಂತು, ಅದರ ಪೂರ್ತಿ ಉಸ್ತುವಾರಿ ನನಗೆ ಕೊಟ್ಟಿದ್ದರು. ಸೊ ಅಲ್ಲಿ ನನಗೆ ಶುರುವಾಗಿದ್ದು. ಆ್ಯಂಡ್ ನಾನು ಯಾವಾಗ ಪ್ರೊಡಕ್ಷನ್ಗೆ ಅಂತ ಹೇಳಿದ್ನೋ ಅಲ್ಲಿ ಬೇರೆ ಕೆಲಸನೇ ಇದೆ, ಇನ್ನೂ ಏನೋ ಮಾಡ್ಬೋದು ಅನ್ನೋ ಆಸೆ ಹುಟ್ಟಿತು. ಅಂದರೆ see basically I'm a human, ಅನ್ ನನಗೆ ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು ಅನ್ನೋ ಆಸೆ ಜಾಸ್ತಿ ನನಗೆ. So why not as a producer? ಯಾಕೆ ಅಂದರೆ ಬರೀ ದುಡ್ಡು ಹಾಕಿ ಕುತ್ಕೊಳ್ಳೋಂಥ ಪ್ರೊಡ್ಯೂಸರ್ ಅಲ್ಲ, ಪ್ಯಾಷನೇಟಾಗಿ ಕೆಲಸ ಮಾಡ್ತೀನಿ ಅಂದರೆ ನಾನು ಕ್ರಿಯೇಟಿವ್ ಡೈರೆಕ್ಟ್ರಾಗೂ ಇದ್ದೀನಿ. ಲಕ್ಷಣ ಅಲ್ಲಿ ಡೈರೆಕ್ಟು ಮಾಡ್ತಾಯಿದ್ದೆ, ಸೊ ಇದರಲ್ಲೂ ಕ್ರಿಯೇಟಿವ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತೀನಿ. ಸೊ ಹಾಗಾಗಿ ನಾನು ಪ್ರೊಡ್ಯೂಸರ್ ಅಂತ ಆಗಿದ್ದೀನಿ ಅಷ್ಟೇ.
ಎಸ್, ಈಗ ನಟನಾಗಿ ಪ್ರೊಡ್ಯೂಸರ್ ಆಗಿ ಈಗ ಇಂಡಸ್ಟ್ರಿ ನೀವು ಗುರುತಿಸ್ಕೊಳ್ತಿದ್ದೀರಾ ಅಂದರೆ ಅದಕ್ಕೆ ಪ್ರೊಡ್ಯೂಸರ್ ಆದಮೇಲೆ ಅದಕ್ಕೂ ಇನ್ನೂರು ಪರ್ಸೆಂಟ್ ನಾವು ಎಫರ್ಟ್ಸ್ ಹಾಕಬೇಕಾಗತ್ತೆ, ಮನೆಗೆ ಟೈಮ್ ಕೊಡೋದು ಕಮ್ಮಿ ಆಗುತ್ತೆ. ಸೊ ರಕ್ಷಿತಾ ಅವರ ಸಪೋರ್ಟ್ ಹೇಗಿದೆ, ನಿಮ್ಮ ವೈಫ್ ಅವ್ರ ಸಪೋರ್ಟ್?
ಆಬ್ವಿಯಸ್ಲಿ ರಕ್ಷಿತಾ ಸಪೋರ್ಟ್ ಇರಲಿಲ್ಲ ಅಂದಿದ್ರೆ ನಾನು ಇಷ್ಟು ನೆಮ್ಮದಿಯಾಗಿ ಇಲ್ಲಿ ಕೂತ್ಕೊಂಡು ಇರೋಕ್ಕಾಗ್ತಿರ್ಲಿಲ್ಲ, ಆಬ್ವಿಯಸ್ ಅದು. No, she is been part of it. ಅಂದರೆ ರಕ್ಷಿತಾ ಅವರು ನನ್ನ ಎಲ್ಲ ಶೋಗಳಿಗೆ ಅವರೇ ಕಾಸ್ಟ್ಯೂಮ್ ಡಿಸೈನ್ ಮಾಡೋದು. So she's she is a fashion designer. So ಅವರು ಕಾಸ್ಟ್ಯೂಮ್ ಡಿಸೈನ್ ಮಾಡ್ತಾರೆ. ಅದಲ್ಲದೆ ನನ್ನ ಇಂಟೀರಿಯರ್ಸ್ನ, ಅಂದರೆ ನನ್ನ ಶೋ ಅಲ್ಲಿ ಸೆಟ್ಟಿಗೇನೋ ಆಗಬೇಕು ಅಥವಾ ಇಲ್ಲೇನೋ ಒಂದು ಲುಕ್ ಆ್ಯಂಡ್ ಫೀಲಿಗೆ ಬೇಕು ಅಂತ ಬಂದಾಗ ಅವ್ರು ಪಿಚ್ಚಿನ್ ಹಾಕ್ತಾರೆ. ಸೊ ನಮ್ಮ ಟೀಮಲ್ಲಿ ಅವರೂ ಒಬ್ಬರು. ಸೊ ಹಾಗಾಗಿ ಟೀಮ್ ಒಳಗಡೆ ಕರ್ಕೊಂಡ್ಬಿಟ್ಟಿದ್ದೀನಲ್ಲ, ಸೊ ಟೆನ್ಷನ್ ಕೊಡಲ್ಲ, ಗೊತ್ತಿದೆ ಇಲ್ಲಿ ಏನು ಏನು ಎಷ್ಟು ಕಷ್ಟ ಇದೆ ಅಂತ ಅಥವಾ ಎಷ್ಟು ಕೆಲಸ ಮಾಡ್ತೀವಿ ಅಂತ. ಸೊ ಕೆಲಸ ಮಾಡ್ತಿದ್ದೀವಿ ಅಂತ ಅಂದಾಗ ಯಾರೇ ಆದರೂ ಜೊತೆಗೆ ನಿಂತ್ಕೊತಾರೆ ಹೊರತು ಅದಕ್ಕೆ ಕೊಂಕು ಮಾಡೋಕ್ಕೆ ಹೋಗಲ್ಲ. ಕೊಂಕು ಮಾಡೋಂಗಿದ್ದಿದ್ರೆ ಅವ್ರು ಕರೆಕ್ಟ್ ಆದವರಲ್ಲ ಅಂತ. ಸೊ ಜೊತೆಗೆ ನಿಂತಿದ್ದಾರೆ. ಸೊ ಹಾಗಾಗಿ ಗೋಯಿಂಗ್.
ಎಸ್, ನಿಮ್ಮದು ಒಂದು ಒಳ್ಳೆ ಸ್ಟೋರಿ ಇದೆ, ಒಂದು ಮುದ್ದಾದ ಸ್ಟೋರಿ ಇದೆ. ಫಸ್ಟ್ ಎಲ್ಲಿ ಭೇಟಿಯಾಗಿದ್ದು ರಕ್ಷಿತಾ ಅವ್ರನ್ನ?
ಫಸ್ಟ್ ಎಲ್ಲಿ ಭೇಟಿಯಾಗಿದ್ದು ತುಂಬ ಹಳೆ ಕತೆ ಆಗೋಯ್ತು, ಐದು ವರ್ಷ ಆಗೋಯ್ತು <laughs> ಭೇಟಿಯಾಗಿ.
ಪ್ರೀತಿ ಯಾವತ್ತೂ ನೋಡೋರ್ಗೆ ಕೇಳೋರ್ಗೆ ಬೇಜಾರು ಅನ್ಸಲ್ಲ ಸರ್.
ನಾನು Rakshita Rakshita we met on social media, but ಅದಾದಮೇಲೆ ಫ್ರೆಂಡ್ಸ್ ಆದ್ವಿ, ಲವ್ ಆಯಿತು. ಅದಾದಮೇಲೆ ಅವ್ರು ದುಬೈಯಲ್ಲಿದ್ದರು, ನಾನು ಬಿಗ್ ಬಾಸಲ್ಲಿದ್ದೆ, ದುಬೈ ದುಬೈ ನಡೀತು. ಅದಾದಮೇಲೆ ಮದುವೆ ಆದ್ವಿ.
ಎಸ್ ಸರ್, ಬಿಗ್ ಬಾಸ್ಗೂ ನಿಮಗೂ ಕೂಡ ತುಂಬಾನೇ ಲಿಂಕ್ ಇದೆ. ಅದ್ರ ನಂತರನೇ ನಮ್ಮ ಶ್ರೀಗೌರಿ ನಿಮ್ಮ ಸೀರಿಯಲ್ ಬರ್ತಾ ಇರೋದು. ಸೊ ಕಡೆಯದಾಗಿ ಶ್ರೀಗೌರಿ ಬಗ್ಗೆ ಆಡಿಯನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಶ್ರೀಗೌರಿ ನಮ್ಮ ಹೆಮ್ಮೆಯ ಪ್ರಾಜೆಕ್ಟ್. ಅಂದರೆ ನಿಮಗಾಗಲೇ ಕತೆ ಬೇಕು ಅಂದರೆ ಮೊದಲನೇ ಪ್ರೋಮೋಲಿ ಕತೆ ತೋರಿಸಿದ್ದೀವಿ. ಅಂದರೆ ಇಲ್ಲಿ ಏನೋ ಒಂದು ಕತೆ ಇದೆ, ಒಂದು ಕ್ವೆಶ್ಚನ್ ಮಾರ್ಕ್ ಇದೆ, ಯಾಕೆ ಹಿಂಗೆ ಅನ್ನೋದು. ಅದೇ ರೀತಿ ಗ್ರ್ಯಾಂಡಿಯೋರ್ ಇದೆಯಾ ಅಂತ ಕೇಳೋದಕ್ಕೆ ಕಂಬಳನ್ ಕೊಟ್ಟಿದ್ದೀವಿ. ಹಾಗೆ ಶ್ರೀ ಗೌರಿಯಲ್ಲಿ ನಿಮಗೆ ಒಂದು ತಂದೆ ತಂದೆ ಮಗಳ ಪ್ರೀತಿ, ತಾಯಿ ಮಗನ ಪ್ರೀತಿ, ಒಂದು ಸಂಬಂಧಗಳ ಪ್ರೀತಿ, ಆ ಅವರ ನಡುವೆ ನಡೆಯುವಂಥ ಮಾತುಗಳು, ಇದೆಲ್ಲನೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇದೇ ತಿಂಗಳು ಇಪ್ಪತ್ತೊಂಬತ್ತು ಎಂಟೂವರೆಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಮುಂದೆ ಶ್ರೀಗೌರಿ ಇರ್ತಾಳೆ. ಪ್ರತಿ ಸಲ ಹಾಗೆ ಹರಸಿ ಹಾರೈಸಿ ಬೆಳೆಸಿ.
Thank you.